ಮೊದಲಿಗೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಈ ನಾವು mattahalli ಶಾಲೆ, ನಮ್ಮದೇನು mattahalli ಶಾಲೆ ಸ್ಥಾಪನೆ ಆಗಿ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಸ್ಥಾಪನೆ ಆಗಿರೋದು, ನೂರು ವರ್ಷ ತುಂಬಿದೆ. ಈಗ ನೂರ ನಾಲ್ಕನೇ ವರ್ಷ ಕಾಲಿಟ್ಟಿದ್ದೀವಿ. ಈ ನೂರ ನಾಲ್ಕನೇ ವರ್ಷಕ್ಕೆ mattahalli ನಮ್ಮ ಗ್ರಾಮಸ್ಥರು ಮತ್ತು ಶಾಲಾ ವತಿಯಿಂದ ಈ ಥರ ನಾವೊಂದು ಗುರುವಂದನಾ ಕಾರ್ಯಕ್ರಮ ಮತ್ತು ಶಾಲಾ shatamanotsva ಕಾರ್ಯಕ್ರಮವನ್ನು ಹಮ್ಮಿಕೊಂಬೇಕು ಅಂತ ಹೇಳ್ಬಿಟ್ಟು ನಮ್ಮ ಶಾಲೆಯ ಶಿಕ್ಷಕರು ಮತ್ತು ಸಹ ಹೇಳ್ಕೊಂಡ್ರು, ಕೇಳಿದ್ರು. ಮತ್ತು ನಾವೆಲ್ಲ ಗ್ರಾಮಸ್ಥರು ಮತ್ತು ಇಲ್ಲಿನ ಸದಸ್ಯರುಗಳು ಮತ್ತು ಎಲ್ಲ ಗ್ರಾಮಸ್ಥರು, ಹಳೆ ವಿದ್ಯಾರ್ಥಿಗಳು, ನಮ್ಮ ಅಕ್ಕಪಕ್ಕದೂರವರು, mattahalli, ನರಸೀಪುರ, ಒಡೇರಹಳ್ಳಿ, ಅಗ್ರಹಾರಪಾಳ್ಯ, ಗೋವಿಂದಪುರ ಮತ್ತು ವನಸಂದ್ರ ಇಷ್ಟು ಗ್ರಾಮದವರು ಎಲ್ಲ ಸೇರಿ, ಎಲ್ಲ ಮುಖ್ಯವಾಗಿ ಮುಖ್ಯ ಸೇರಿ ಎಲ್ಲರೂ ಆಯಿತು ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋಣ ಅಂತ ಹೇಳ್ಬಿಟ್ಟು ದಿನಾಂಕ ಇಪ್ಪತ್ತೆರಡನೇ ತಾರೀಕು ಶನಿವಾರ ಸಂಜೆ ನಾಲ್ಕು ಗಂಟೆಗೆ ನಾವು ಶಾಲಾ ಶತಮಾನೋತ್ಸವ ಮತ್ತು ಗುರುಗಳಿಗೆ ಇಲ್ಲಿ ಏನೇನು ನಮ್ಮ ಶಾಲೆಗೆ ಪಾಠ ಮಾಡಿದ ಗುರುಗಳಿಗೆ ಗುರುವಂದನ ಕಾರ್ಯಕ್ರಮ, ಹಾಗೆ ಇಲ್ಲಿ ನಮ್ಮ ಶಾಲೆಯಿಂದ ಏನೇನು ಈಗ ಸಾಧಕ ಸಾಧಕರಿದ್ದಾರೆ, ತುಂಬ ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ, ತಹಶೀಲ್ದಾರ್ ಇದ್ದಾರೆ, ಡಾಕ್ಟರ್ ಇದ್ದಾರೆ, ಆ ಥರದವ್ರಿಗೆ ಗುರುತಿಸಿ ನಾವು ಪೊಲೀಸು, ಇನ್ಸ್ಪೆಕ್ಟ್ರು ಆ ಥರ ಎಲ್ಲರಿಗೂ ಗುರುತಿಸಿ ನಾವು ಒಂದು ಗು ಅವ್ರಿಗೆ ಸಾಧಕರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗೆ ನಮಗೆ ಸಮಯದ ಕಾಲಾವಕಾಶ ಕಮ್ಮಿ ಇದ್ದು ಆಮಂತ್ರಣ ಆಲ್ಮೋಸ್ಟ್ ಎಲ್ಲರಿಗೂ ತಲುಪಿಸಿದ್ದೀವಿ. ಕೆಲವರಿಗೆ ಹಳೆ ವಿದ್ಯಾರ್ಥಿಗಳು ಈಗ ನಮ್ಮ ಈ ಮೀಡಿಯಾ ಮುಖಾಂತರವಾಗಿ ನಾವು ಎಲ್ಲರಿಗೂ ವಿನ ಮನವಿ ಮಾಡ್ತಾಯಿದ್ದೀವಿ. ಏನಂತ ಅಂದರೆ, ಯಾರಿಗೂ ಆಮಂತ್ರಣ ಸಿಕ್ಕಿಲ್ಲ ಅಂದರೆ ದಯಮಾಡಿ ಇದೇ ಆಮಂತ್ರಣ, ದಯವಿಟ್ಟು ಶನಿವಾರ ಸಂಜೆ ನಾಲ್ಕು ಗಂಟೆಗೆ ಶಾಲಾ ಶತಮಾನ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ ಎಲ್ಲ ಅಕ್ಕಪಕ್ಕದ ಊರವರು, ಗ್ರಾಮಸ್ಥರು ಮತ್ತು ತಾವುಗಳು ನಮ್ಮ ಹಳೆ ವಿದ್ಯಾರ್ಥಿಗಳೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ನಾವೆಲ್ಲ ಹಳೆ ಶಾ ಹಳೆ ವಿದ್ಯಾರ್ಥಿಗಳು ತಮ್ಮಲ್ಲಿ ಮನವಿ ಮಾಡ್ತಾಯಿದ್ವಿ.
ನಾವು ಇದು ನಮ್ಮ ಸ್ಕೂಲು ಶುರುವಾಗಿ ಸ ನೂರ ಐದು ವರ್ಷ ಆಯಿತು. ಅದನ್ನು ಸವಿ ನೆನಪಿಗೆಗೋಸ್ಕರ ನಾವೆಲ್ಲ ಸೇರಿ ಹಳೆ ವಿದ್ಯಾರ್ಥಿಗಳು ಸ್ವ ಇಚ್ಛೆಯಿಂದ ನಾವೆಲ್ಲ ಸೇರಿ shatamanotsva ಮತ್ತು ಗುರುವಂದನಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ನಮ್ಮ ಏನು ಇಲ್ಲಿ ಓದಿದ್ದೀರಾ ಅವರೆಲ್ಲ ನೀವೇ ಸ್ವ ಇಚ್ಛೆಯಿಂದ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊಂತ, ಆಮೇಲೆ ನಮ್ಮ ಶಾಲಾ ಮಕ್ಕಳಿಂದ ತುಂಬ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ.
ವಿಜೃಂಭಣೆಯಿಂದ.
ಎಲ್ಲರೂ ಬಂದು ಅದೆಲ್ಲ ನೋಡಿ ಮಕ್ಕಳಿಗೆ ಒಂದು ಪ್ರೋತ್ಸಾಹ ನೀಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಈ ನೂರ ಐದನೇ ಶಾಲಾ shatamanotsva ಕಾರ್ಯಕ್ರಮವನ್ನು mattahalli ಶಾಲೆಯಲ್ಲಿ ನಮ್ಮ ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಸೇರಿಸಿ ನಡೆಸ್ತಾ ಇದ್ದೇವೆ. ಈ ಒಂದು ವಾಹಿನಿಯ ಮುಖಾಂತರ ನಾವು ತಿಳಿಯಪಡಿಸುವುದೇನೆಂದರೆ, ಈಗ ಅನೇಕ ಹಳೆ ವಿದ್ಯಾರ್ಥಿಗಳು ಬೇರೆ ಬೇರೆ ಕ್ಷೇತ್ರದಲ್ಲಿ, ಉನ್ನತ ಕ್ಷೇತ್ರಗಳಲ್ಲಿ, ದೂರ ದೂರ ಒಂದು ಕ್ಷೇತ್ರಗಳಲ್ಲಿ ಇರೋದ್ರಿಂದ ಅವರೆಲ್ಲರಿಗೂ ಈ ವಿಷಯ ಮುಟ್ಟಿಸೋಕ್ಕಾಗದೇ ಇದ್ದ ಕಾರಣ ಈ ವಾಹಿನಿಯ ಮೂಲಕ ಅವರೆಲ್ಲರನ್ನು ತಾವು ನಾವುಗಳು ಶಾಲಾ ಕ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಆಹ್ ಆಹ್ವಾನಿಸುತ್ತಿದ್ದೇವೆ. ಹಾಗೆಯೇ ನಮ್ಮ ಈ ಸುತ್ತಮುತ್ತಲಿನ ಪೋಷಕರಲ್ಲಿ ಒಂದು ವಿನಂತಿ, ತಮ್ಮ ಮಕ್ಕಳನ್ನು ಇನ್ನು ಮುಂದೆ ಆದರೂ ಸರ್ಕಾರಿ ಶಾಲೆಗಳಲ್ಲಿ ಓದಿಸಿ ಸರ್ಕಾರದಿಂದ ಸಿಗುವಂತಹ ಅನುದಾನಗಳನ್ನು ಹಾಗೂ ಹೈಯರ್ ಎಜುಕೇಷನ್ಗೆ ಸಿಗುವಂತಹ ಎಲ್ಲ ಅನುದ ಅನುಕೂಲಗಳನ್ನು ತಮ್ಮ ಮಕ್ಕಳಿಗೆ ಪಡಿಸ ಅನುಕೂಲ ಪಡಿಸಿಕೊಳ್ಳಬೇಕಲ್ಲಿ ನಮ್ಮಲ್ಲಿ ಸವಿನಯ ಪ್ರಾರ್ಥನೆ.